ಬಿಎಂಟಿಸಿ ತನ್ನ ಬಲವನ್ನ ಮತ್ತಷ್ಟು ಹೆಚ್ಚಿಸಿಕೊಂಡಿದೆ. ಬಸ್ಗಳ ಸಂಖ್ಯೆ ಈಗ 7,000ಕ್ಕೆ ಏರಿಕೆಯಾಗಿದೆ. ಅದರಲ್ಲಿ ಐದನೇ ಒಂದು ಭಾಗ ಎಲೆಕ್ಟ್ರಿಕ್ ಬಸ್ಗಳಿದ್ದು, ಶೀಘ್ರದಲ್ಲೇ ಇನ್ನೂ 200ಕ್ಕೂ ಹೊಸ ಬಸ್ಗಳು ರಸ್ತೆಗಿಳಿಯಲಿವೆ. ಕೋವಿಡ್ ಪೂರ್ವದಲ್ಲಿ ಬಿಎಂಟಿಸಿ 6,190 ಬಸ್ಗಳನ್ನ ಸಂಚರಿಸುತ್ತಿತ್ತು. ಆದರೆ ಸಾಂಕ್ರಾಮಿಕದ ಹೊತ್ತಿನಲ್ಲಿ ಸೇವೆ ಕಡಿಮೆಯಾಗಿ ಕೇವಲ 5,313 ಬಸ್ಗಳಷ್ಟೇ ಓಡಿಸಲಾಗ್ತಿತ್ತು. ಇದೀಗ ಪರಿಸ್ಥಿತಿ ಸುಧಾರಿಸಿದ್ದು, ದಿನಕ್ಕೆ ಸರಾಸರಿ 6,200 ಬಸ್ಗಳು ಓಡುತ್ತಿವೆ. ಖಾಸಗಿ ಕಂಪನಿಗಳ ಸಹಕಾರದೊಂದಿಗೆ ಬಿಎಂಟಿಸಿ ಒಟ್ಟು 1,568 ಎಲೆಕ್ಟ್ರಿಕ್ ಬಸ್ಗಳನ್ನ ಸಂಚರಿಸುತ್ತಿದ್ದು, ಶೀಘ್ರದಲ್ಲೇ ಮತ್ತಷ್ಟು 200 ಎಲೆಕ್ಟ್ರಿಕ್ ಬಸ್ಗಳು ಸೇರಲಿವೆ. ಅದರಲ್ಲಿ 120 ಎಸಿ ಬಸ್ಗಳಿರಲಿವೆ. ಜೊತೆಗೆ 2,500 ಹೊಸ ಕಂಡಕ್ಟರ್ಗಳನ್ನ ನೇಮಕ ಮಾಡಲಾಗಿದೆ. ಸಾರ್ವಜನಿಕ ಸಾರಿಗೆಗೆ ಬೇಡಿಕೆ ಹೆಚ್ಚಾಗಿರುವುದರಿಂದ ಕೋವಿಡ್ ಮುಂಚೆಗಿಂತಲೂ ಹೆಚ್ಚು ಬಸ್ಗಳನ್ನ ಓಡಿಸಲು ಯೋಜನೆಯನ್ನ ಬಿಎಂಟಿಸಿ ಕೈಗೊಂಡಿದೆ. ನಗರದ ಹೊರವಲಯದ ಹೆಚ್ಚುವರಿ ಬಸ್ಗಳನ್ನ ನಿಯೋಜಿಸಲಾಗುತ್ತಿದೆ. ಮೆಟ್ರೋ ರೈಲು ವಿಸ್ತರಣೆ ಪೂರಕವಾಗಿ ಬಸ್ ಸೇವೆಯನ್ನ ವಿಸ್ತರಿಸಲಾಗುತ್ತಿದೆ. ನೈಸ್ ರಸ್ತೆ, ದೊಡ್ಡಬಳ್ಳಾಪುರ, ಅತ್ತಿಬೆಲೆ, ದೇವನಹಳ್ಳಿ, ನೆಲಮಂಗಲ ಸೇರಿದಂತೆ ಹಲವು ಮಾರ್ಗಗಳಲ್ಲಿ ಎಕ್ಸ್ಪ್ರೆಸ್ ಬಸ್ಗಳು ಉತ್ತಮ ಪ್ರತಿಕ್ರಿಯೆ ಪಡೆದುಕೊಂಡಿವೆ. ಬಿಎಂಟಿಸಿಯ ಪ್ರಕಾರ ದಿನನಿತ್ಯ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಕಳೆದ ವರ್ಷ 40 ಲಕ್ಷ ಜನರು ಪ್ರಯಾಣಿಸಿದ್ರೆ ಈಗ ಆ ಸಂಖ್ಯೆ 44 ಲಕ್ಷಕ್ಕೆ ಏರಿಕೆಯಾಗಿದೆ. ಹೊಸ ಬಸ್ಗಳು ಹಾಗೂ ಸಿಬ್ಬಂದಿ ನೇಮಕದಿಂದಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬಸ್ಗಳನ್ನ ರಸ್ತೆಗಿಳಿಸಲು ಸಾಧ್ಯವಾಗುತ್ತದೆ ಎಂದು ಬಿಎಂಟಿಸಿಯ ಮುಖ್ಯ ಟ್ರಾಫಿಕ್ ಮ್ಯಾನೇಜರ್ ಜಿಟಿ ಪ್ರಭಾಕರ್ ರೆಡ್ಡಿ ತಿಳಿಸಿದ್ದಾರೆ. ನಗರದಲ್ಲಿ ಹೆಚ್ಚುತ್ತಿರುವ ಸಾರ್ವಜನಿಕ ಸಾರಿಗೆ ಬೇಡಿಕೆಯನ್ನ ಪೂರೈಸಲು ಬಿಎಂಟಿಸಿ ತನ್ನ ಜಾಲವನ್ನ ವಿಸ್ತರಿಸಿದೆ. ಪ್ರಯಾಣಿಕರಿಗೆ ಹೆಚ್ಚಿನ ಬಸ್ಗಳ ಸೌಲಭ್ಯ ದೊರೆಯುವ ನಿರೀಕ್ಷೆ ಮೂಡ್ತಾ ಇದೆ.